ಇವತ್ತು ನೆಲಮಂಗಲ ತಾಲೂಕಲ್ಲಿ ನಮ್ಮ ಸಂಘಟನೆಯನ್ನು ಎಂತ ಮಾಡಿದ್ದೀವಿ ಅಂದರೆ, ನೆಲಮಂಗಲ ತಾಲೂಕಲ್ಲಿ ನಮಗೆ ಆಲ್ರೆಡಿ ನಮ್ಮ ಜಿಲ್ಲಾ ರಾಜ್ಯ ಉಪಾಧ್ಯಕ್ಷರಿಗೆ ಕಂಪ್ಲೇಂಟ್ಗಳು ಬರ್ತಾನೆ ಇತ್ತು, ಜ ಕಂಪ್ಲೇಂಟ್ಗಳು ಬರ್ತಾನೆ ಇತ್ತು. ಅದೇ ವಿಚಾರವಾಗಿ ನಮ್ಮ ಚೇತನ್ ಅವ್ರು ಬಂದು ಕೇಳ್ಕೊಂಡಾಗ ಸೂಕ್ತ ವ್ಯಕ್ತಿ ಅಂದ್ಬಿಟ್ಟಿದ್ದಲ್ಲೇ ನಾವು ಇವತ್ತು ನೆಲಮಂಗಲ ತಾಲೂಕಲ್ಲಿ ರೈತ ಸಂಘ ಮತ್ತು ರೈತ ಪರ್ವನ ಮಾಡಿದ್ದೀವಿ. ಏನು ವಿಚಾರಕ್ಕೆ ಮಾಡಿದ್ದೀವಿ ಅಂದರೆ, ನೆಲಮಂಗಲ ತಾಲೂಕಲ್ಲಿ ಗ್ರಾಮ ಪಂಚಾಯತಿ ಆಗ್ಬೋದು, ತಾಲೂಕ್ ಪಂಚಾಯತಿ ಆಗ್ಬೋದು, ಜಿಲ್ಲಾ ಪಂಚಾಯತಿ ಆಗ್ಬೋದು, ಕೃಷಿ ಇಲಾಖೆ ಆಗ್ಬೋದು, ಈ ಭ್ರಷ್ಟಾಚಾರಿಗಳು ಭಾಳ ನಡೀತಾ ಇದಂತೆ. ನಮಗೆ ಆಲ್ರೆಡಿ ನಮ್ಮ ರಾಜ್ಯ ಉಪಾಧ್ಯಕ್ಷರು ವಿಜಯಗೌಡರಿಗೆ ಆಲ್ರೆಡಿ ಬೇಜಾನ್ ಜನ ಬಂದು ಕಂಪ್ಲೇಂಟ್ನ ಹೇಳಿದರು. ಆ ವಿಚಾರವಾಗಿ ಮಾಡಿದ್ದೀವಿ. ಇವತ್ತು ಯಾವುದೇ ಒಬ್ಬರು ರೈತರಿಗೆ ಸಮಸ್ಯೆ ಆದರೆ ನಮ್ಮ ಚೇತನ್ ಕುಮಾರ್ ಇಲ್ಲಿ ನಿಂತ್ಕೊಂಡು ಬಗೆಹರಿಸ್ತಾರೆ.
ತಾತ ಜೀತ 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 ದೊರೆತ ಬೆಳೆಸಿ ಪೂತ ಬೇಲಿಯ ಹೊರಗಡೆ ಬಂದ ಹೂವ ರೈತನ ತೋಳಿಗೆ ಕೊಡೋ ಜೀವ.
ಅವ್ರ ಕೈಲಿ ಆಗಲಿಲ್ಲ ಅಂದರೆ ನಾವು ಬಂದು ನಮ್ಮ ರಾಜ್ಯದ ಸಂಘಟನಾ ಕಾರ್ಯದರ್ಶಿ ಆಗ್ಬೋದು, ನಮ್ಮ ಅಧ್ಯಕ್ಷ ಆಗ್ಬೋದು, ನಮ್ಮ ಉಪಾಧ್ಯಕ್ಷ ಆಗ್ಬೋದು, ನಾವು ಆಗ್ಬೋದು, ಬಂದು ನಿಂತ್ಕೊಂಡು ಬಗೆಹರಿಸೋಂಥ ಕೆಲಸಗಳನ್ನ ನಾವು ಮಾಡೋಕ್ಕೆ ತಯಾರಿದ್ದೀವಿ. ಬಿ ಎಲ್ ಮಂಜುನಾಥ್ ಅಂತ ನಮ್ಮನ್ನ ತುಮಕೂರು ಜಿಲ್ಲಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ.